ದಿನಾಚರಣೆ ಅಂಗವಾಗಿ ಇವತ್ತು ನಾವೆಲ್ಲ ಅವರಿಗೆ ಒಂದು ಅಭಿನಂದನೆ ಮಾಡಬೇಕೆನ್ನುವಂತ ಒಂದು ಸೇರಿದ್ದೇವೆ. ನಾನು ನಮ್ಮ ಭಟ್ಕಳ ತಾಲೂಕಿನ ರಂಗಭೂಮಿಯ ಎಲ್ಲ ಕಲಾವಿದರ ಪರವಾಗಿ, ರಂಗಭೂಮಿಯ ಸಂಸ್ಥೆ ಪರವಾಗಿ ದಾಮೋದರ್ ಮೊಗೇರ್ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಎಫ್ ಕೆ ಮೊಗೇರ್ ಅವರು, ಅವರ ಸಹೋದರರು, ಹಿರಿಯರು, ಬಹಳ ಕ್ರಿಯಾಶೀಲರು. ಈ ವಯಸ್ಸಿನಲ್ಲಿ ಕೂಡ ಎಲ್ಲಾ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ರು. ಸಾಮಾಜಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲರೂ ಕೂಡ ಆ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ಜೊತೆಗೆ ಆ ಎಫ್ ಕೆ ಮೊಗೇರ್ ಅವರು ಇದ್ದಾರೆ, ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ಕೂಡ ನಮ್ಮ ರಂಗಭೂಮಿ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಅಧ್ಯಕ್ಷರು ಜಗದೀಶ್ ನಾಯ್ಕ ಅವರು ಬರ್ಬೇಕಾಗಿತ್ತು. ಅವ್ರ ಮನೆಯಲ್ಲಿ, ಅವರ ಕುಟುಂಬದಲ್ಲಿ ಒಂದು ಬೇರೆ ಒಂದು ಆ ಕಾರ್ಯಗಳು ಇದೆ, ಹಾಗಾಗಿ ಏನೋ ಒಂದು ಅನಾರೋಗ್ಯದ ನಿಮಿತ್ತ ಬೇರೆ ಒಬ್ಬರಿಗೆ ತೊಂದರೆ ಆಗಿದೆ ಅನ್ನುವಂಥ ಉದ್ದೇಶದಿಂದ ಇವತ್ತು ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಅವ್ರ ಪರವಾಗಿ ಅವರ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ಉಪಾಧ್ಯಕ್ಷರಾದ ಶ್ರೀ ಎಸ್ ಎನ್ ದೇವಡಿಗರು ಹೊಂದಿದ್ದಾರೆ. ಅವರಿಗೂ ಕೂಡ ನಮ್ಮ ರಂಗಭೂಮಿ ಕಲಾವಿದರ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಶ್ರೀಯುತ ಶ್ರೀಧರ್ ನಾಯ್ಕರವರು, ಆಸಕೇರಿ ಅವರು ನಮ್ಮೆಲ್ಲ ಕಲಾವಿದರಿಗೆ ಹಿರಿಯ ಮಾರ್ಗದರ್ಶಕರಾಗಿ, ಹಿರಿಯ ಪ್ರೋತ್ಸಾಹಕರಾಗಿ ನಮ್ಮನ್ನೆಲ್ಲ ಹುರಿದುಂಬಿಸ್ತಾ ಇದ್ದಾರೆ. ಮಾ ಕಲಾವಿದರು ಅವರು ಕೂಡ ಹೌದು ಹೌದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಜೊತೆಗೆ ಇದ್ದು ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಇದ್ದಾರೆ. ನಮ್ಮ ರಂಗಭೂಮಿ ಕಲಾವಿದರ ವೇದಿಕೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಇನ್ನೋರವರು ಹಿರಿಯರು ಶ್ರೀಯುತ ವೆಂಕಟೇಶ್ ನಾಯ್ಕರು ಕೂಡ ಹೌದು, ಕಲಾ ಪೋಷ ಕಲಾ ಆ ಕಲಾಭಿಮಾನಿಗಳ ಜೊತೆಗೆ ಕಲಾವಿದರು ಕೂಡ, ಒಳ್ಳೆ ಕಲಾವಿದರು ಕೂಡ ಹೌದು, ಹಿರಿಯ ಕಲಾವಿದರು ಕೂಡ ಹೌದು, ನಮ್ಮೆಲ್ಲ ಮಾರ್ಗದರ್ಶಕರು ಕೂಡ ಹೌದು. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಹಿರಿಯ ಕಲಾವಿದರೊಬ್ಬರಾದಂತಹ ಅಶೋಕ್ ಮಾಲೆ ಅವರು, ಅವರು ಕೂಡ ಈ ವಯಸ್ಸಿನಲ್ಲಿಯೂ ಕೂಡ ಆ ಏನೋ ಒಂದು ನಟನೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಒಂದು ರಂಗಭೂಮಿ ಜೀವಂತವಾಗಿದೆ ಅಂತ ಹೇಳಲಿಕ್ಕೆ ಕಾರಣ ಅಶೋಕ್ ಮಾಲೆ ಅವರು. ಈ ವಯಸ್ಸಿನಲ್ಲಿಯೂ ಕೂಡ ತಮಗೆ ಕೊಟ್ಟಂತ ಒಂದು ಪಾತ್ರಕ್ಕೆ ಅತ್ಯಂತ ಸುಂದರವಾಗಿ ಜೀವ ತುಂಬುವುದರ ಮುಖೇನ ನಮ್ಗೆಲ್ರಿಗೂ ಕೂಡ ಮಾರ್ಗದರ್ಶಕರು, ನಮ್ಮೆಲ್ಲರೂ ಕೂಡ ನಾಟಕ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ನಾನು ರಂಗಭೂಮಿ ಕಲಾವಿದರ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ರಂಗಭೂಮಿ ಆ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ದೇವನಾಯಕರವರು ನಮ್ಮ ಜೊತೆಗಿದ್ದಾರೆ. ಆ ಜೊತೆಗೆ ಗೋವಿಂದ ದೇವಡಿಗರವರಿದ್ದಾರೆ, ಜೊತೆಗೆ ನರಸಿಂಹನವರಿದ್ದಾರೆ, ಆ ಹಾಗೆ ಶ್ರೀಧರ್ ಆಚಾರ್ಯ ಅವರು, ಆಮೇಲೆ ಗಣಪತಿ ಆಚಾರ್ಯ ಅವರು, ನಮ್ಮ ನಜೀರ್ ಸಾಹೇಬ್ರವರು, ಇವರು ಕೂಡ ನಮ್ ದೊಡ್ಡ ಕಲಾವಿದರು. ಯಾಕಂದ್ರೆ ನಮ್ಮ ಅವರು ಜಾದೂಗಾರರ ಜೊತೆಗೆ ಒಳ್ಳೆ ಕಲಾವಿದರು. ಬಹಳಷ್ಟು ಹಿರಿತರದ ವಯಸ್ಸಿನಲ್ಲಿ ಕೂಡ ಅನೇಕ ನಾಟಕಗಳನ್ನು ಮಾಡಿದ್ದಾರೆ ಅವರು. ಹಾಗಾಗಿ ನಮ್ಮೆಲ್ಲ ಮಾರ್ಗದರ್ಶಕರಾಗಿ ಇವರೆಲ್ಲ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಮ್ಮ ರಂಗಭೂಮಿ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಪರವಾಗಿ ಆ ಅದಕ್ಕೆ ವಿರಾಮ, ಸ್ವಾಗತಕ್ಕೆ ವಿರಾಮವನ್ನು ಹೇಳ್ತಾ ನಾನು ಶ್ರೀಧರ್ ನಾಯ್ಕರವರು ಒಂದೆರಡು ಮಾತನಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಲ್ಲ, ಸನ್ಮಾನ ಮಾಡಕ್ಕೆ ಮಾತಾಡ್ತಾರೆ.
ಬೇಡ, ಕಡೆ
ಮಾತಾಡಿದ್ದು
ಮಾತಾಡಿ
ಇವತ್ತು ತಾಲೂಕು ರಂಗಭೂಮಿ
ಬರ
ಜನಪದ ವೇದಿಕೆ ಕಲಾ ಸಂಘದಿಂದ ಈಗಾಗಲೇ ಇವತ್ತು ರಂಗಭೂಮಿ ದಿನಾಚರಣೆ ಪ್ರಯುಕ್ತ ನಾವು ಪ್ರತಿ ವರ್ಷವೂ ನಮ್ಮ ಹಿರಿಯ ಕಲಾವಿದರಿಗೆ ಅಥವಾ ಮಹಾಪೋಷಕರಿಗೆ ನಾವು ಅವರಿಗೆ ಸನ್ಮಾನ ಮಾಡುವಂಥದ್ದು ಒಂದು ಪದ್ಧತಿ. ಆ ದಿಶೆಯಲ್ಲಿ ಈ ವರ್ಷ ನಮಗೆ ಒಂದು ಸುವರ್ಣಾವಕಾಶ ಸಿಕ್ಕಿದೆ. ಮಹಾ ಕಲಾ ಪೋಷಕರು ಹಾಗೂ ಎಲ್ಲ ವಿವಿಧ ಅನೇಕ ವರ್ಷಗಳಿಂದ ನಟನೆಯನ್ನು ಮಾಡ್ತಾ ಈ ರಂಗಭೂಮಿ ಕಲಾವಿದರಾಗಿ ಮತ್ತು ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹಕರಾಗಿ ನಮ್ಮ ದಾಮೋದರ್ ಮೊಗೇರವರು ಬಹಳ ಮುಂಚೂಣಿಯಲ್ಲಿದ್ದು ಎಲ್ಲರಿಗೂ ಆಶ್ರಯದಾತರಾಗಿ ಅವರನ್ನು ನಾವಿವತ್ತು ಏನು ಸನ್ಮಾನ ಮಾಡುವುದು ನಮ್ಮ ಭಾಗ್ಯ ಅಂತ ನಮಗೆ ಅನಿಸ್ತಾ ಇದೆ. ಆ ದಿಶೆಯಲ್ಲಿ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಕೊಟ್ಟು ನಮ್ಮೆಲ್ಲರ ಆರೈಕೆಯಂತೆ ಇನ್ನೂ ಅವರು ಊರ್ಜಿತವಾಗಿ ಕಲಾ ಪೋಷಕರಾಗಿ ಅವರು ಮುಂದುವರಿಯಬೇಕು. ಹಾಗೆ ಭಗವಂತನವರನ್ನು ಕಾಪಾಡಬೇಕು ಅಂತ ನಾನು ಆಶಿಸಲಾಗಿದೆ.
ಧನ್ಯವಾದಗಳು. ನಮ್ಮ ವೆಂಕಟೇಶ್ ನಾಯ್ಕರವರು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು.
ಇವತ್ತು ಭಾಳ ಸಂತೋಷ ಅಂದ್ರೆ ಭಾಳ ಸಂತೋಷ. ಯಾಕಂತ ಹೇಳಿದ್ರೆ ನನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ನನ್ನ ಅತಿ ಆತ್ಮೀಯ ಗೆಳೆಯ ದಾಮು ದಾಮು ನಾನು ಒಟ್ಟಿಗೆ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಕೆ ಎಫ್ ಡಿ ಸಿಯ ಬೋಟಿನ ಚಕ್ಕಿಯನ್ನು ತಕೊಳ್ಳುವ ಒಂದು ವ್ಯವಹಾರದಲ್ಲಿ ಒಟ್ಟಿಗೆ ಒಟ್ಟಿಗೆ ಅಂದ್ರೆ ಒಟ್ಟಿಗೆ ಇರ್ತಿದ್ರು ನಮಗೆಲ್ಲರೂ. ಮತ್ತು ಅದಕ್ಕೂ ದೊಡ್ಡ ಸಂತೋಷ ಅಂತ ಹೇಳಿದ್ರೆ ಎಫ್ ಕೆ ಮೊಗೇರ್ ಆಗಾಗ ನಮ್ಗೆ ಸಲಹೆ ಸೂಚನೆ ಕೊಡ್ತಂತೆಲ್ಲ ಇರ್ತಿದ್ರು. ಅವರು ಕೂಡ ಅವರ ಸೋದರರು ಇವತ್ತು ಇದು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಅದೊಂದು. ಇನ್ನು ಇದ್ರ ಜೊತೆಗೆ ಗುರು ರಾಘವೇಂದ್ರ ಕಲಾವಿದ ಮಂಡಳಿಯ ಒಬ್ಬ ಸದಸ್ಯ ಅಂದ್ರೆ ಇವತ್ತು ಗುರುವಾರ ಇವೆಲ್ಲ ವಿಚಾರ ಒಟ್ಟುಗೂಡಿ ಇವತ್ತು ಭಗವಂತ ಇದ್ದಾನೆ ಅನ್ನೋದಕ್ಕೊಂದು ಸಾಕ್ಷಿ ತೋರಿಸ್ತಾ ಇತ್ತು.
ಒಳ್ಳೆ
ಈ ಒಂದು ಸಂದರ್ಭದಲ್ಲಿ ಎಲ್ಲವೂ ಒಟ್ಟುಗೂಡಿಸಿ ಇವತ್ತು ವಿಶ್ವ ರಂಗಭೂಮಿ ಕಲಾವಿದರ ದಿನಾಚರಣೆ ತಾರೀಕು ಇಪ್ಪತ್ತೇಳು ಮಾರ್ಚ್ ಬಂದಿದೆ ಅಂತಂದ್ರೆ ಇದೊಂದು ಸುದಿನ ಅಂತ ನಾನು ಭಾವಿಸ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಜೊತೆಗೆ ಮತ್ತು ಬಿ ಎಂ ಕೆ ಆಚಾರ್ಯ ಅಂತ ಒಬ್ಬರಿದ್ರು, ಬಿ ಎಂ ಕೆ ಆಚಾರ್ಯ ಇದ್ರು. ಆವಾಗ ತೆಂಗಿನಗುಂಡಿಯಲ್ಲಿ ಬೋಟ್ ಬಿಲ್ಡಿಂಗ್ ಮಾಡ್ಕೊಂಡು ನಾನು ಆವಾಗ ಅಲ್ಲೇ ಇರ್ತಿದ್ದೆ. ನಾವೆಲ್ಲರೂ ಒಟ್ಟಾಗಿ ಕಡೆಗಲ್ಲಿ ಏನು ನಿಮ್ಮದು ಆಕ್ಷನ್ ಹಾಲ್ನಲ್ಲಿ ನಾಟಕ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿ ನಾನಲ್ಲಿ ಪಾಠ ಮಾಡಲಿಲ್ಲ. ಅಲ್ಲಿಂದಲೇ ನಮ್ದು ಪ್ರಾರಂಭ ಆಯಿತು. ಅದೇ ಮಾರನೇ ವರ್ಷ ಸಿರಾಲಿಯಲ್ಲಿ ಎರಡು ನಾಟಕ ಆಡಿಸಿದ್ರು ನಾವು, ಇದು ಇದು ಟಿಕೆಟ್ ನಾಟಕ.
ಈ ರೀತಿಯಾಗಿ ನಾವು ಅಲ್ಲಿಂದ ಒಂದು ರಂಗಭೂಮಿಗೆ ಎಂಟ್ರಿ ಆದವರು. ಇವತ್ತು ಭಗವಂತ ಈ ಒಂದು ವಿಚಾರದಲ್ಲಿ ದಾಮು ಮೊಗೇರವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆಯುಸ್ಸು ಆರೋಗ್ಯ ಕೊಡಬೇಕು ಅನ್ನೋದು ಪರಮಾತ್ಮ ಬಿಡ್ತಾ ಭಾಷಣ ಅಂತ ನಾ ಹೇಳೋದಿಲ್ಲ. ಯಾಕಂದ್ರೆ ನನ್ನ ಸ್ನೇಹಿತರು ಇವತ್ತು ಈ ಒಂದು ಸಂದರ್ಭದಲ್ಲಿ ಅವರ ಸಹೋದರನ ಜೊತೆಗೂಡಿ ಈ ಒಂದು ಸನ್ಮಾನವನ್ನು ಸ್ವೀಕರಿಸುವುದು ಇನ್ನೂ ಸಂತೋಷದ ವಿಚಾರ ಅಂತ ಹೇಳುವುದಕ್ಕೆ ನಾನು ಇಲ್ಲಿ ಆಶಿಸ್ತೇನೆ. ಅವರು ಹಲವು ಹಲವು ನಾಟಕದಲ್ಲಿ ಪಾತ್ರ ಮಾಡಿ ಅನೇಕ ಕಡೆಗಳಲ್ಲೂ ಕೂಡ, ಅನೇಕ ರಂಗಭೂಮಿ, ಅನೇಕ ರಂಗಮಂದಿರದಲ್ಲೂ ಕೂಡ ಏನು ತಮಗೆ ನಮ್ಮ ಹೀರೋ ಇರಲಿ, ವಿಲನ್ ಇರಲಿ, ಯಾವುದೇ ಪಾತ್ರಕ್ಕೆ ಸೈ ಅಂತ ಶೋಭೆಯನ್ನು ತರಿಸ್ಕೊಂಡು ಬಿಡೋದು.
ಅಧ್ಯಕ್ಷರು
ಕಾಮಿಡಿಯನ್ ಮಾಡಲಿಲ್ಲ ಅಂತ ಅನಿಸ್ತದೆ ನನಗೆ, ನಾವು ನೋಡ್ಲಿಲ್ಲ.
ಮಾಡಿಲ್ಲ.
ಮಾ ಏನೋ ಮಾಡಿದ್ರೆ ನಾ ಮಾಡೋದು ನಾನು ನೋಡಲಿಲ್ಲ. ಬಾಕಿ ಎಲ್ಲ ಪಾತ್ರವೂ ಕೂಡ ಅಲ್ಲಿ ಮಾಡಿ ಇವತ್ತು ಈ ಕಲಾವಿದರನ್ನ ಯಾವಾಗ ಅವ್ರು ಪಾತ್ರ ಮಾಡೋದನ್ನ ಕಡಿಮೆ ಮಾಡಿದ್ರು, ಎಲ್ಲಿ ಕಲೆ ಇದೆ, ಎಲ್ಲಿ ಕಲಾವಿದರಿದ್ದಾರೆ, ಅವರಿಗೆ ಏನು ತೊಂದರೆ ಇದೆ, ಅವರ ಸುಖ ದುಃಖಗಳೇನು, ಅವ್ರು ಮಾಡುವ ಕಾರ್ಯ.